ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋಗೆ ಸ್ವಾಗತ. ಈ ಸುಮಾರು ಒಂದು ವಾರದಿಂದ ತುಂಬ ಕೋಲಾಹಲ ಎಬ್ಬಿಸ್ತಾ ಇರೋ ಈ ಸೌಜನ್ಯ ಪ್ರಕರಣ ಬಗ್ಗೆ ನಾವು ನಿನ್ನೆ ಚರ್ಚೆ ಮಾಡಿದ್ವಿ. ಈಗಾಗಲೇ ಸಮೀರ್ ಅವರ ವಿಡಿಯೋ ಸುಮಾರು ಒಂದೂವರೆ ಕೋಟಿಗೂ ಹೆಚ್ಚು ವೀಕ್ಷಣೆ ವೀಕ್ಷಿಸಿದ್ದಾರೆ ಹೇಳ್ಬೇಕಂದ್ರೆ. ಸೊ ಎಲ್ಲರೂ ಮನೆ ಮನೆಯಲ್ಲಿ ಮಾತಾಡೋ ಥರ ಆಗಿದೆ, ಏನು ಈ ಥರ ಆಯಿತಾ, ಇಷ್ಟೊಂದು ಅನ್ಯಾಯ ಆಗಿದೆಯಾ ಧರ್ಮಸ್ಥಳದಲ್ಲಿ ಅಂತ ತುಂಬ ಜನ ಮಾತಾಡ್ತಾ ಇದ್ದಾರೆ. ಸೊ ಎಷ್ಟೇ ಮಾತಾಡಿದ್ರು ಕೂಡ ಏನಪ್ಪ ಅಂದರೆ, ಈ ಯಾಕೆ ನಮ್ಮ ಮೀಡಿಯಾದವರು ಮುಂದೆ ಬರ್ತಾ ಇಲ್ಲ, ಆ್ಯಂಡ್ ಯಾಕೆ ನಮ್ಮ ಈ film industry actors hero heroine ಯಾಕೆ ಮುಂದೆ ಬರ್ತಾ ಇಲ್ಲ, ಈ ರಾಜಕಾರಣಿಗಳು ಯಾಕೆ ಮುಂದೆ ಬರ್ತಾ ಇಲ್ಲ, ಈ ಪ್ರಕರಣದಲ್ಲಿ ಯಾಕೆ ಪ್ರೊಟೆಸ್ಟ್ ನಡೀತಾ ಇಲ್ಲ? ಎಲ್ಲರೂ ಬರೀ ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ಸ್ಟೇಟಸ್ ಹಾಕ್ತಿದ್ದಾರೆ ಆ್ಯಂಡ್ ವೋಟ್ ಫಾರ್ ಸಾರಿ ಸೌಜನ್ಯಗೆ ನ್ಯಾಯ ಕೊಡಿಸಿ ಅಂತ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ನಡೀತಿದೆ. ಸುಮಾರು ಡೆಲ್ಲಿಯಿಂದನೂ ಸ್ವಲ್ಪ ತುಂಬ ಸಪೋರ್ಟ್ಸ್ ಬರ್ತಿದೆ. ಸೊ ಎಲ್ಲ ಕಡೆ ಈ ವಿಷಯನೇ ಹರಿದಾಡ್ತಿದೆ, ಈ ವಿಷಯದ ಬಗ್ಗೆನೇ ಚರ್ಚೆಗಳಾಗ್ತಿದೆ. ಆದ್ರೂ ಈ ಫಿಲಮ್ ಇಂಡಸ್ಟ್ರಿಯವರು ಯಾಕೆ ಮುಂದೆ ಬರ್ತಾ ಇಲ್ಲ ಅಂತ ಪ್ರಭಾವಿ ಕೈ ಯಾವುದಿದೆ ಈ ಪ್ರಕರಣದ ಹಿಂದೆ, ಯಾಕೆ ಇನ್ನೂ ನ್ಯಾಯ ಸಿಕ್ಕಿಲ್ಲ ಅಂತ ನಾವು ಯೋಚನೆ ಮಾಡಲೇಬೇಕಾಗಿದೆ ಸ್ನೇಹಿತರೆ. ಮತ್ತೆ ಸಮೀರ್ ಅವರು ವಿಡಿಯೋ ಮಾಡಿದರು, ಈ ಥರ ನನಗೆ ಕೋ ಕೇಸಿಂದ ಎಫ್ ಐ ಆರ್ ಕಾಪಿ ಬಂದಿದೆ, ನನ್ನ ಮೇಲೆ ಅರೆಸ್ಟ್ ವಾರೆಂಟ್ ಬಂದಿದೆ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ರು. ಅಲ್ಲೆಲ್ಲೋ ಬಳ್ಳಾರಿಲಿ ಇವರ ಮೇಲೆ ಪ್ರಕರಣ ದಾಖಲಾಗಿ ಅರೆಸ್ಟ್ ಮಾಡಿ ಅಂತ notice ಕೊಟ್ಟಿದ್ದಾರೆ ಪೊಲೀಸವರು. ಅದ್ಯಾಕೆ ಇವ್ರು ಮಾಡೋ ವಿಚಾರ ಬಂದು ಧರ್ಮಸ್ಥಳದಲ್ಲಿ ಆ್ಯಂಡ್ ಯಾರ ಬಗ್ಗೆ ಮಾಡಿದ್ದಾರೆ ಅವರೇ ಧ್ವನಿ ಎತ್ತಾ ಇಲ್ಲ, ಅಂಥದ್ರಲ್ಲಿ ಇನ್ಯಾರೋ ಇವ್ರ ಬಗ್ಗೆ ಯಾಕೆ ಸಿಕ್ಕಾಕ್ಸೋಕ್ಕೆ ಯೋಚನೆ ಮಾಡ್ತಾರೆ ಆ್ಯಂಡ್ ಯಾಕೆ ಪೊಲೀಸರು ಅರೆಸ್ಟ್ ಮಾಡಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ದಾರೆ ಅಂತ ಏನು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಆದರೆ ಇದಕ್ಕೆ ಒಂದು ಒಳ್ಳೆ ಬ್ರೇಕ್ ಬಿದ್ದಿದೆ. ಈ ಹೈಕೋರ್ಟಿಂದ ಈ ನ್ಯಾಯಮೂರ್ತಿಗಳು ಏನು ಹೇಳ್ತಿದ್ದಾರೆ ಅಂದರೆ, ಪೊಲೀಸರಿಗೆ ತರಡೆ ತಗೊಂಡಿದ್ದಾರೆ, ಏನಕ್ಕೆ ನೀವು ಅರೆಸ್ಟ್ ಮಾಡೋಕ್ಕೆ ಇದು ಮಾಡ್ತಾಯಿದ್ದೀರಾ, ಯಾರು ಯಾರ ಮೇಲೆ ವಿಡಿಯೋ ಆಗಿದೆಯೋ ಅವರೇ ಇನ್ನೂ ಬಂದು ಮಾತಾಡ್ತಾಯಿಲ್ಲ, ಬಟ್ ನೀವು ಯಾಕೆ ಇಷ್ಟೊಂದು ಮುಂದೆ ಮುಂದೆ ಹೊರ್ತಿ ತಗೊಂಡು ಕಾಳಜಿ ತಗೊಂಡು ಇದು ಮಾಡ್ತಾಯಿದ್ದೀರಾ, ಬಿಟ್ಬಿಡಿ, ಅವ್ರು ಅರೆಸ್ಟ್ ಮಾಡಬೇಡಿ, ಅರೆಸ್ಟ್ ಮಾಡೋ ಹಾಗಿಲ್ಲ ಅಂತ ಕೋರ್ಟೇ ತಡೆ ಹಿಡ್ದಿದೆ. ಮುಂದಿನ ತಿಂಗಳು ಹದಿನಾಲ್ಕನೇ ತಾರೀಕುವರೆಗೂ, ಈ ತಿಂಗಳು ಹದಿನಾಲ್ಕನೇ ತಾರೀಕುವರೆಗೂ ಪೊಲೀಸ್ ಸ್ಟೇಷನ್ಗೂ ಕರ್ಸ್ಕೊಳ್ಳೋಂಗಿಲ್ಲ, ಕೋರ್ಟ್ಗೂ ಕರ್ಸ್ಕೊಳ್ಳೋಂಗಿಲ್ಲ, ಅವ್ರು ಅರೆಸ್ಟು ಮಾಡೋಂಗಿಲ್ಲ ಅಂತ ತುಂಬ ನಮ್ಮ ಯೂಟ್ಯೂಬರ್ ಸಮೀರ್ ಅವ್ರಿಗೆ ಸಹಾಯವಾಗಿ ಥರ ಮಾತಾಡಿದ್ದಾರೆ ನಮ್ಮ ಜಡ್ಜು. ಸೊ ಅವ್ರಿಗೂ ಅರ್ಥ ಆಗಿದೆ ಈ ಕೇಸಲ್ಲಿ ಯಾರೋ ಇದ್ದಾರೆ, ಪ್ರಭಾವಿ ವ್ಯಕ್ತಿಗಳಿದ್ದಾರೆ, ಯಾರು ತಪ್ಪು ಮಾಡಿದ್ದಾರೆ ಶಿಕ್ಷೆ ಕೊಡಿಸ್ಲೇಬೇಕು ಅಂತ ಈ ಇಡೀ ಕರ್ನಾಟಕನೇ ಮಾತಾಡ್ತಿದೆ. ಇದೇ ಥರ ನಮ್ಮ ನ್ಯಾಯಮೂರ್ತಿಗಳಿಗೂ ಅನಿಸಿದೆ ಅಂದ್ಕೊತೀನಿ. ಸೊ ಎಲ್ಲಿ ಅನ್ಯಾಯ ಆಗಿದೆ ಅಲ್ಲಿ.
ನ್ಯಾಯ ಸಿಗಲೇಬೇಕು, ನ್ಯಾಯ ಕೊಡಿಸ್ಲೇಬೇಕು. ಸೊ ಜಸ್ಟಿಸ್ ಫಾರ್ soujanya ಅನ್ನೋ ಅಭಿಯಾನ ನಡೀತಿದೆ, ನಾವು ಅದರಲ್ಲಿ ಭಾಗಿಯಾಗೋಣ, ಸೌಜನ್ಯಗೆ ನ್ಯಾಯ ಕೊಡಿಸೋಣ. ಧನ್ಯವಾದಗಳು ಸ್ನೇಹಿತರೆ.